ಇನ್ನು ವಿಧಾನಸಭೆಯಲ್ಲಿ ನಾಡಗೀತೆ ಆದೇಶದ ಕುರಿತು ಇವತ್ತು ಚರ್ಚೆ ಆಯಿತು. ಅಗೈನ್ ಶೂನ್ಯ ವೇಳೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸ್ತಾರೆ ಆರ್ ಅಶೋಕ್. ಏನ್ ಹುಚ್ಚುಚ್ಚು ಆದೇಶ ಕೊಡ್ತಾ ಇದ್ದೀರಾ ನೀವು? ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯ ಅಲ್ಲ ಅನ್ನುವಂಥದ್ದೊಂದು ಸರ್ಕ್ಯುಲರ್ ಹೊರಡಿಸಿದಾರಲ್ಲ, ಏನಿದೆ ಆದೇಶ ಇದು? ಏನ್ ನಿಮ್ ಹುಚ್ಚಾಟ? ಅಧಿಕಾರಿಗಳ ಮೇಲೆ ಸಚಿವರುಗಳಿಗೆ ಹಿಡ್ತಾ ಇಲ್ಲ. ಸದನದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿಯ ಸದಸ್ಯರು ಹರಿಹಾಯ್ತಾರೆ. ಆರ್ ಅಶೋಕ್ ಅವರ ಮಾತಿಗೆ ಶಾಸಕ BY Vijayendra, BJP ರಾಜ್ಯಾಧ್ಯಕ್ಷ BY Vijayendra ಕೂಡ ದನಿಗೂಡಿಸ್ತಾರೆ. ಸಚಿವರು ಕ್ಷಮೆ ಕೇಳಬೇಕು ಅಂತೇಳಿ BY Vijayendra ಆಗ್ರಹಿಸ್ತಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ. ಈ ಟೈಮ್ನಲ್ಲಿ ಸಚಿವರು ಏನ್ ಹೇಳ್ತಾರೆ ಗೊತ್ತಾ? ಮುದ್ರಣ ದೋಷವಾಗಿದೆ, ಪ್ರಿಂಟಿಂಗ್ ಮಿಸ್ಟೇಕ್ ಆಗೋಗಿದೆ ಅಂತ ಹೇಳ್ಕೊಂಡು ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ಸಚಿವರ ಈ ಉತ್ತರ ಕೇಳ್ತಾ ಇದ್ದ ಹಾಗೆ ಮತ್ತಷ್ಟು ಜಟಾಪಟಿ ಹೆಚ್ಚಾಯಿತು.
ನಮ್ಗಿಂತ ಜಾಸ್ತಿ ಕನ್ನಡ ಹುಬ್ಬಳ್ಳಿಯವ್ರು ನೀವು. ಇದನ್ನ ನಾವು ಎಲ್ಲ 2004ರಲ್ಲೂ ನೀವು ಮಂತ್ರಿ ಆಗಿದ್ದೀರಿ. ನಾವು ಕನ್ನಡ ಬರಲ್ಲ ಅವ್ರಿಗೆ. ಅವಾಗ ಸರ್ಕಾರ ಆದೇಶ ಮಾಡ್ತೀವಿ, ಎಲ್ಲ ಶಾಲೆಗಳಲ್ಲೂ ಇದನ್ನ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ಹೇಳಬೇಕು ಅಂತ ಮಾಡುದು. ಈಗ ಆದೇಶ ಮಾಡಿ 2001ನೇ ತಾರೀಕು, ಈಗ 1/2 ಆದೇಶ ಮಾಡಿ ಇದನ್ನ ಸರ್ಕಾರದ ಇವ್ರು ಮಾತ್ರ ಹೇಳ್ಬೇಕು, ಪ್ರೈವೇಟ್ ಶಾಲೆಗಳಲ್ಲಿ ಏನು ಹೇಳಂಗಿಲ್ಲ ಅಂತಾರೆ. ಏನಿದು ಹುಚ್ಚಾಟನ ಇದು? ಇಲಾಖೆ ಇರುವಂತದ್ದು ಪ್ರೈವೇಟ್ ಶಾಲೆಗೂ ಅದೇ ಎಜುಕೇಶನ್ ಡಿಪಾರ್ಟ್ಮೆಂಟೇ ಇರೋದು.
ಯಾರು ಆದೇಶ ಮಾಡ್ತಿರ್ತಾರೆ?
ಪ್ರೈವೇಟ್ ಶಾಲೆಗಳು ಕೂಡ education department, education policy permission ತಗೊಬೇಕಾದ್ರೆ education department ಇಂದಾನೇ permission ತಗೊಬೇಕು. ಏನ್ ಕುವೆಂಪು ಅವ್ರ ಬಗ್ಗೆ ಮೊನ್ನೆ ನೋಡಿದ್ರೆ ಅವ್ರ ಯಾರೋ ಮಣಿವಣ್ಣನ ಆ ಬೋರ್ಡ್ಗಳನ್ನೆಲ್ಲ ಜ್ಞಾನ ದೇಗುಲ ಕೈ ಅದನ್ನ ತೆಗೆದಾಕಿದ್ರಿ. ತಿರ್ಗಾ ಗಲಾಟೆ ಆದ್ಮೇಲೆ ಅದನ್ನ ಹಾಕ್ತೀನಿ ಅಂತ ಹೇಳಿದ್ರಿ. ಈಗ ಇದನ್ನ ಕೊಡಿ ಪಾಟೀಲ್ರು, ಕೊಡಿ ಒಂದ್ ನಿಮಿಷ ಸರ್, ಕೊಡ ಕೊಡು.
ಇದು ಕೋರ್ಟ್ನೊಳಗ ಕೇಸ್ ನಡೀತಾ ಇತ್ತು.
ಅಧ್ಯಕ್ಷರೇ, ಇದೊಂದು ಯೂಟರ್ನ್ ಸರ್ಕಾರ,
ಆಯ್ತು,
ಕೋರ್ಟ್ನೊಳಗೆ ಕೇಸ್ ನಡೆಯೋ ಹೊತ್ನ್ಯಾಗ
ಇದೊಂದು ಯೂಟರ್ನ್ ಸರ್ಕಾರ.
ಓಕೆ.
ಅಲ್ಲಿ ಒಬ್ಬ ವಕೀಲರು ಎಲ್ಲಾ ಶಾಲೆಗಳು ಅಂದ್ರೆ ಏನು ಪದ ಅಂತ ಕೇಳಿದಕ್ಕೆ ನಮ್ಮ ಅಧಿಕಾರಿಗಳು ಅವತ್ತ ಏನ್ ಮಾಡಿದ್ದಾರೆ, ಎಲ್ಲಾ ಶಾಲೆಗಳದ್ದು ಅನ್ನೋದಕ್ಕೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಗಿ ಒಂದು ನಾವು ಅದನ್ನೇ ಕಳಿಸೋದನ್ನ ಪ್ರಿಂಟ್ ಮಿಸ್ಟೇಕ್ ಆಗಿದೆ ನಮ್ ಆಗಿದೆ, ಪ್ರಿಂಟ್ ಮಿಸ್ಟೇಕ್ ಆಗಿದೆ ನಮ್ ಆಗಿದೆ, ಪ್ರಿಂಟ್ ಮಿಸ್ಟೇಕ್ ಆಗಿದೆ ನಮ್ ಆಗಿದೆ. ನಮ್ಮಲ್ಲಿ ಹೇಳ್ತಾ ಇರೋದು ನಮ್ಮ ನೋಟ್ ಸರ್, ನಾನು ಹೇಳಕತ್ತೀನಿ ನೋಟ್ ಶೀಟ್ ಕೇಳಿ ಸರ್.
ಪ್ರಿಂಟ್ ಮಿಸ್ಟೇಕ್ ಆದ್ರೆ ರೆಕ್ಟಿಫೈ ಮಾಡಿದಾರಲ್ಲ ಈಗ.
ಸರ್, ನೋಟ್ ಶೀಟ್ ಒಳಗ ಎಲ್ಲಾ ಶಾಲೆಗಳು ಅಂತ ಇದೆ, ನೋಟ್ ಶೀಟ್ ಒಳಗ ಎಲ್ಲಾ ಶಾಲೆಗಳಂತಿದೆ, ಆದ್ರೆ ಆದೇಶ ಕಾಪಿ ಒಳಗ ಅದು ಎಲ್ಲಾ ಶಾಲೆಗಳು ಬಿಟ್ಟಿದೆ.
ಅದನ್ನೇ ಕೇಳುದು, ಯಾಕೆ ಹಾಕಿದೆ ಅಂತ ಕೇಳುದು.
ಅದಕ್ಕೆ ಆಗಿದ್ದಕ್ಕೆ ಅದು ಆಗಿದೆ, ಅದನ್ನ ತಿದ್ದುಪಡಿ ಮಾಡಿದೀವಿ. ನೋಟ್ ಸರ್ ಪ್ರಿಂಟ್ ಮಾಡೋ ಹೊತ್ನ್ಯಾಗ ಆದಂತದ್ದು ಸರ್, ಮತ್ತೆ
ಸರ್ ಈಗ
ಓದಿ ಹೊರಡಿಸೋದಿಲ್ಲ.
ಏನೂ ಇಲ್ಲ, ಪ್ರಿಂಟ್ ಆದಂತದ್ದು.
ಅಧಿಕಾರಿಗಳಿಗೆ ಸರ್ಕಾರದ ಮೇಲೆ ಬಹಳ ಕೋಪ ಇದೆ.
ಯಾರಿಗೆ?
ಅದಕ್ಕೋಸ್ಕರ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಇದು ತರ್ತಾ ಇದ್ದಾರೆ.
ಅವರಿಗೆ ಕೋಪ ಇಲ್ಲ, ಜನರಿಗೂ ಕೋಪ ಇಲ್ಲ, ನಿಮಗೆ ಮಾತ್ರ ಕೋಪ ಇದೆ.
ಇದು ನಾಲ್ಕನೇ ಬಾರಿ ಈ ವಾರದಲ್ಲಿ.
ಅಧಿಕಾರಿಗಳು ಆರಾಮಿದ್ದಾರೆ, ಜನರು ಆರಾಮಿದ್ದಾರೆ, ನಿಮಗ್ ಮಾತ್ರ ಕೋಪ ಇದೆ.
ಮತ್ತಿನ್ನೇನ್ರಿ? ಇನ್ನೇನ್ರಿ ಅರ್ಥ?
ಇದ್ರ ಏನು
ನಿಮಗ್ ತಡ್ಕೊಳಕ್ ಆಗ್ತಾ ಇಲ್ಲ.
ಇನ್ನೇನ್ ಅರ್ಥ ಇದು?
ಜನರು ನಮ್ ಪರ ಇದ್ದಾರೆ ಅಂತ ನಿಮಗ್ ತಡ್ಕೊಳಕ್ ಆಗಲ್ಲ.
ನಮ್ಗೆ ಓದಕ್ಕೆ, ನಮ್ಗೆ ನೋಡಿ, ಇದನ್ನ ಓದಕ್ಕೆ ಚೆನ್ನಾಗ್ ಬರುತ್ತೆ, ಓದಕ್ಕೆ
ಒಂದು ಸಣ್ಣ ವಿಚಾರವನ್ನ ಇಷ್ಟು ದೊಡ್ಡದಾಗಿ ಮಾತಾಡ್ತಾ ಇದ್ದೀರಾ ಅಷ್ಟೇ.
ಗಡಿಬಿಡಿ ಮಾಡಬೇಡಿ.
ಚೆನ್ನಾಗ್ ಬರುತ್ತೆ, ಓದೋದೇ ಮಾಡ್ತಾ ಇರೋದು.
ಆದೇಶ ಸರ್ಕಾರ.